ದಾವಣಗೆರೆ ದೃಶ್ಯಕಲಾ ವಿಶ್ವವಿದ್ಯಾಲಯದಲ್ಲಿ ಇಂದು ಚಿತ್ರಕಲಾ ಛಾಯಾಚಿತ್ರಗಳ ಪ್ರದರ್ಶನ.
ಬಸವರಾಜು. ಆಗುತ್ತಾ?
ಇದೇ ಬರೋದು. ಹೊಸ ಹೊಸ ಕ್ಯಾಮ್ರಾಮ್ಯಾನ್ ಆಗ್ಯಾರ ಈಗ.
ಸರ್, ಈ ಕಡೆ ನೋಡಿ ಸರ್.
ದಾವಣಗೆರೆ ದೃಶ್ಯಕಲಾ ವಿಶ್ವವಿದ್ಯಾನಿಲಯದಲ್ಲಿ ಇಂದು ಚಿತ್ರಕಲಾ ಛಾಯಾಚಿತ್ರಗಳ ಪ್ರದರ್ಶನ ಆಯೋಜಿಸಲಾಗಿತ್ತು. ವಿಜಯಪುರದ ಕಲಾವಿದರಾದ ರಮೇಶ್ ಚೌಹಾಣ್ ಹಾಗೂ ಛಾಯಾಚಿತ್ರ ಕಲಾವಿದರಾದ ಸತೀಶ್ ಕಲಾಲ್ ಇವರ ಚಿತ್ರಕಲಾ ಹಾಗೂ ಛಾಯಾಚಿತ್ರಗಳ ಪ್ರದರ್ಶನ ಜರುಗಿತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ದಾವಣಗೆರೆ ನಗರವಾಣಿ ಪತ್ರಿಕೆಯ ಬಿಎನ್ ಮಲ್ಲೇಶ್ ಅವರು ಛಾಯಾಚಿತ್ರಗಳು ಹಾಗೂ ಕಲಾಚಿತ್ರಗಳನ್ನು ವೀಕ್ಷಿಸಿದರು. ನಂತರ ಮಾತನಾಡಿದ ಅವರು, ಚಿತ್ರಕಲೆ ಹಾಗೂ ಛಾಯಾಚಿತ್ರಗಳು ವಿಭಿನ್ನವಾದ ಕಲೆಗಳಾಗಿದ್ದು, ಇವುಗಳು ಪತ್ರಿಕೆಗಳಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ ಎಂದರು. ಪತ್ರಿಕೆಯ ಮುಖಪುಟದಲ್ಲಿ ಛಾಯಾಚಿತ್ರವು ಆ ಪತ್ರಿಕೆಯ ವಿನ್ಯಾಸವನ್ನು ಹೆಚ್ಚಿಸುವಂತಹ ಪಾತ್ರವನ್ನು ನಿರ್ವಹಿಸುತ್ತದೆ ಎಂಬುದನ್ನು ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ದೃಶ್ಯಕಲಾ ಕಾಲೇಜಿನ ಪ್ರಾಂಶುಪಾಲರಾದ doctor Jayaraj M Chikkapatil, doctor Prashant Hegde, doctor Satish Vallepure, ವಿದ್ಯಾರ್ಥಿಗಳು ಹಾಗೂ ಅತಿಥಿಗಳು ಹಾಜರಿದ್ದರು.
ಇವತ್ತು ಎರಡು ರೀತಿಯ ಕಲಾ ಪ್ರದರ್ಶನಗಳನ್ನು ನಾವು ನೋಡಿದ್ವಿ. ಒಂದು ಛಾಯಾಚಿತ್ರ, ಒಂದು ದೃಶ್ಯಕಲೆ. ಚಿತ್ರಕಲೆ ಮತ್ತು ಛಾಯಾಚಿತ್ರ ಎರಡು ಎರಡು ವಿಭಿನ್ನವಾಗಿರ್ತಕ್ಕಂಥದ್ದು. ಪತ್ರಿಕೋದ್ಯಮಕ್ಕೆ ಕೂಡ ಅವಕ್ಕೆ ನೇರ ಸಂಪರ್ಕ ಇರೋದು ಸಹಜ. ಯಾಕೆಂದರೆ ಒಂದು ಪತ್ರಿಕೆಯಲ್ಲಿ ಒಂದು ಒಳ್ಳೆಯ ಫೋಟೋ ಮುಖಪುಟದಲ್ಲಿ ಅದು ಡಿಸ್ಪ್ಲೇ ಆದರೆ ಆ ಇಡೀ ಆ ಮುಖಪುಟದ ಅದು ಅದು ಅಂದನೇ ಹೆಚ್ಚಾಗುತ್ತೆ. ಒಂದು ಒಳ್ಳೆ ಫೋಟೋ ಹೇಗೆ ಸೆಲೆಕ್ಟ್ ಮಾಡ್ತಾರೆ ನಮ್ಮ ಎಲ್ಲ ಪತ್ರಕರ್ತರು ಅವರ ಕಾರ್ಯದಲ್ಲಿ ಅಂತ ಹೇಳಿದ್ರೆ, ಒಂದು ಒಳ್ಳೆ ದೊಡ್ಡ ಫೋಟೋ ಬಲಗಡೆಗೆ ಅದು ಡಿಸ್ಪ್ಲೇ ಆದರೆ ಅದರ ಅಂದ ಎಷ್ಟು ಹೆಚ್ಚಾಗುತ್ತೆ ಅನ್ನೋದನ್ನ ಓದುಗರು ಅದನ್ನು ಕೈಗೆತ್ತಿಕೊಳ್ಳುವಾಗ ನೋಡ್ತಾರೆ. ಅದೇ ರೀತಿ ಒಂದು ಒಳ್ಳೆಯ ಕಾರ್ಟೂನ್ ಹಲವು ಪದಗಳಲ್ಲಿ ಹೇಳಿ ಸಾಧ್ಯ ಆಗಿರದೇ ಇರ್ತಕ್ಕಂಥದ್ದನ್ನು ಒಂದು ಒಳ್ಳೆಯ ಕಾರ್ಟೂನ್ ಹೇಳುತ್ತೆ ಅನ್ನೋದಕ್ಕೆ ಹಲವಾರು ಉದಾಹರಣೆಗಳನ್ನು ನಾನು ನಿಮಗೆ ಕೊಡಬಲ್ಲೆ. ಫೋಟೋಗ್ರಫಿ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಇವತ್ತಂತೂ ಹಿಂದಿನೆಲ್ಲ ಛಾಯಾಚಿತ್ರ ಅದನ್ನು ಒಂದು ಕಲೆ ಅಂತ ನಾವೆಲ್ಲ ಭಾವಿಸ್ತಿದ್ವಿ. ಇವತ್ತು ಯಾರ ಕೈಯಲ್ಲಿ ಮೊಬೈಲ್ ಇದೆ ಎಲ್ಲರೂ ಫೋಟೋಗ್ರಾಫರ್ಸೇ, ಅದಕ್ಕೆ ಡಿಫ್ರೆನ್ಸೇ ಇಲ್ಲ. ಚಿಕ್ಕ ಮಗುವಿಂದ ಹಿಡಿದು 70 ವರ್ಷದ ಮುದುಕರ ತನಕ ಮೊಬೈಲ್ ಯಾರ ಕೈಲಿರುತ್ತೋ ಎಲ್ಲರೂ ಫೋಟೋಗ್ರಾಫರ್ಸ್, ಎಲ್ಲರೂ ಛಾಯಾಚಿತ್ರಗಾರರೇ ಅವರೆಲ್ಲರೂ ಕೂಡ. ಅದರಲ್ಲೂ ಸೆಲ್ಫಿ ತೆಗೆಯೋದ್ರಲ್ಲಂತೂ ಅವರು ಬಹಳ ವಿಶಿಷ್ಟ ಪರಿಣತಿಯನ್ನು ಹೊಂದಿರತಕ್ಕಂಥವ್ರು. ಆದರೆ ಅದಷ್ಟೇ ಛಾಯಾಚಿತ್ರ ಅಂತ ಅನ್ಸ್ಕೊಳ್ಳೋದು. ನಾನು ನೋಡಿರೋ ಹಾಗೆ ಒಂದು ಚಿತ್ರ ಅದು ಮೋಸ್ಟ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಖ್ಯಾತಿಯನ್ನು ಪಡಿತು ಅಂತ ಹೇಳ್ತೀನಿ. ಇಥಿಯೋಪಿಯಾದಲ್ಲಿ ಬರಗಾಲ ಬಂದು ಸಿಕ್ಕಾಪಟ್ಟೆ ಸಮಸ್ಯೆಗಳಾಗಿದ್ದ ಸಂದರ್ಭದಲ್ಲಿ ಊಟ ಇಲ್ಲದೇ ಒಂದು ಮಗು, ಆ ಮಗುವಿನ ಮೈ ಮೇಲೆ ಎಲ್ಲ ಮೂಳೆಗಳು ಕಾಣ್ತಾ ಇದ್ದಾವೆ, ಮುಖದಲ್ಲಿ ಒಂದು ಚೂರು ರಕ್ತ ಇಲ್ಲ, ಇನ್ನೇನು ಸಾಯುತ್ತೆ ಅನ್ನೋ ಮಟ್ಟದಲ್ಲಿ ಇರ್ತಕ್ಕಂಥ ಒಂದು ಮಗು ಮುಂದೆ ಕೂತಿದೆ. ಅದರ ಹಿಂದ್ಗಡೆಗೆ ಒಂದು ಹದ್ದು ಕಾಯ್ತಾ ಇದೆ. ಇಷ್ಟೇ ಚಿತ್ರ. ಹಿಂದ್ಗಡೆಗೆ ಒಂದು ಹದ್ದು ಕಾಯ್ತಾ ಇದೆ ಆ ಮಗುವಿನಲ್ಲಿ, ಅದು ಇವತ್ತು ನಾಳೆ ಸಾಯುತ್ತೆ ಅನ್ನೋ ಗಳಿಗೆ. ಈ ಚಿತ್ರ ಎಷ್ಟು ಒಂದು 1,000 ಪುಟಗಳಲ್ಲಿ ಬರಿಬೋದಂತಹ ಒಂದು ದೊಡ್ಡ ದೃಶ್ಯ ಕಾವ್ಯವನ್ನ ಒಂದೇ ಒಂದು ಛಾಯಾಚಿತ್ರ ನಮ್ಗೆ ಹೇಳಲಿಕ್ಕೆ ಸಾಧ್ಯ ಆಗಿದೆ.
ಆತ್ಮೀಯರಿಗೆಲ್ಲ ನಮಸ್ಕಾರ. ವಿಜಯಪುರದ ಕಲಾವಿದ ನಾನು ರಮೇಶ್ ಚವ್ಹಾಣ್ ಅಂಥೇಳಿ. ಇವತ್ತು ದಾವಣಗೆರೆಯ ವಿಶ್ವವಿದ್ಯಾಲಯದ ದೃಶ್ಯಕಲಾ ಮಹಾವಿದ್ಯಾಲಯದಲ್ಲಿ ಚಿತ್ರಕಲಾ ಪ್ರದರ್ಶನ ಮತ್ತು ಛಾಯಾಚಿತ್ರಕಲಾ ಪ್ರದರ್ಶನವನ್ನು ಹಮ್ಮಿಕೊಂಡಿದ್ದೀವಿ. ನಾನು ಬೇಸಿಕ್ಲಿ ಕಲಾವಿದರಾಗಿರೋದ್ರಿಂದ ನನ್ನ ಚಿತ್ರಕಲೆಗಳು ಇಲ್ಲಿ ಪ್ರದರ್ಶನ ಆಗ್ತಾ ಇದ್ದಾವೆ. ಹಾಗೆ ನನ್ನ ಇನ್ನೊಬ್ಬ ಮಿತ್ರ ಸತೀಶ್ ಕಲಾಲ್ ಅವರ ಛಾಯಾಗ್ರಹಣದ ಕಲಾ ಪ್ರದರ್ಶನ ಇಲ್ಲಿ ನಡೀತಾ ಇದೆ. ನಾನು ಸುಮಾರು 25 ವರ್ಷಗಳಿಂದ ಈ ಕಲಾಕ್ಷೇತ್ರದಲ್ಲಿದ್ದೀನಿ. ಈಗಿನ ಇಲ್ಲಿ ಮಾಡಿರೋ ಕಾನ್ಸೆಪ್ಟು, ಪೇಂಟಿಂಗ್ ಕಾನ್ಸೆಪ್ಟ್ಸ್ ಅಂತಂದರೆ, ನಾನು ಈ ಗೂಗಲ್ ಅರ್ತ್ ಮೇಲೆ ಒಂದಿಷ್ಟು ವರ್ಕ್ಶಾಪ್ ಮಾಡ್ತಾ ಇದ್ದೀನಿ. ಹಾಗೆ ಈ ನೀರಿನ ಏನು ಅಭಾವ ಇದೆ, ಅಂತರ್ಜಲದ ಬಗ್ಗೆ ಒಂದಿಷ್ಟು ಕಲಾಕೃತಿಗಳನ್ನು ಮಾಡ್ತಾ ಇದ್ದೀನಿ. ಸ್ವಲ್ಪ ದೊಡ್ಡ ಸೈಜಿನ 4x6, 4x9 ಥರದ ಸೈಜಿನ ಕಲಾಕೃತಿಗಳನ್ನು ನಾನಿಲ್ಲಿ ಡಿಸ್ಪ್ಲೇ ಮಾಡಿದ್ದೀನಿ. ಈ ಕಲಾ ಪ್ರದರ್ಶನವನ್ನು ದಾವಣಗೆರೆಯ ಎಲ್ಲ ಕಲಾವಿದರು, ಕಲಾಸಕ್ತರು ಆಸಕ್ತಿಸ್ಬೇಕಂತೇಳಿ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.